ಇದು Uttar Pradesh sambhal ಅನ್ನುವಂಥ ಊರಲ್ಲಿರುವಂಥ ಒಂದು ಮಸೀದಿ. ಉತ್ತರ ಪ್ರದೇಶದ ಸಂಬಾಲ್ನಲ್ಲಿದೆ ವಿವಾದಿತ ಮಸೀದಿ. ಸಂಬಾಲ್ನ ಜಾಮಿಯಾ ಮಸೀದಿ ಸಂರಕ್ಷಿತ ಸ್ಮಾರಕ, ಕೇಂದ್ರದ ಸಂರಕ್ಷಿತ ಸ್ಮಾರಕ ಪಟ್ಟಿಯಲ್ಲೂ ಇದು ಮಸೀದಿ ಹೆಸರಿದೆ. ಆದರೆ ಇದು ಮಸೀದಿ ಅಲ್ಲ, ದೇಗುಲ. ದೇಗುಲವನ್ನು ಒಡೆದು ಕಟ್ಟಿದ್ದಾರಂತೆ ಹಿಂದೂಗಳ ಏನು ಆಗ್ರಹ. ದೇವಸ್ಥಾನ ಕೆಡವಿ Masjid ನಿರ್ಮಾಣ ಮಾಡಲಾಗಿದೆ ಅಂತೇಳಿ ಹಿಂದೂಗಳು ಹೇಳೋದು. ಆಮೇಲೆ sambhal ನ್ಯಾಯಾಲಯದಲ್ಲಿ ಎಂಟು ಮಂದಿಯಿಂದ ಅರ್ಜಿ ಹೋಗುತ್ತೆ. ಈ ಜ್ಞಾನವ್ಯಾಪಿ ಕೇಸ್ ಇದೆಯಲ್ಲ, ಈ ಕಾಶಿಯ ಜ್ಞಾನವ್ಯಾಪಿ ಕೇಸ್, ಅಲ್ಲೂ ಕೂಡ ಇಂಥ ಇದೇ ಥರದ್ದಲ್ವ. ಜ್ಞಾನವ್ಯಾಪಿ ಕೇಸ್ ವಕೀಲ ಹರಿಶಂಕರ್ ಜೈನ್ ಕೂಡ ಇದರಲ್ಲೂ ಒಬ್ಬರು. ಎಂಟು ಜನ ಏನು ಕಂಪ್ಲೇಂಟ್ ಕೊಡ್ತಾರೆ. ಶತಮಾನಗಳ ಹಿಂದೆ ಇಲ್ಲಿ ಹರಿಹರ ದೇವಾಲಯ ಇತ್ತು ಅಂತೇಳಿ ಅವರು ವಾದ ಮಂಡಿಸ್ತಾರೆ. ವಿಶ್ವಕರ್ಮನು ಹರಿಹರ ಮೂರ್ತಿಯನ್ನು ಸ್ವತಃ ನಿರ್ಮಿಸಿದ್ದ ಅಂತೇಳಿ ವಾದ ಮಂಡಿಸ್ತಾರೆ. ಸಾವಿರದ ಐನೂರ ಇಪ್ಪತ್ತೊಂಬತ್ತರಲ್ಲಿ ಬಾಬರ್ ಸೂಚನೆ ಮೇರೆಗೆ ಇಲ್ಲಿ Masjid ನಿರ್ಮಾಣವಾಯಿತು. ಮಸೀದಿ ನಿರ್ಮಿಸಲು ಹರಿಹರ ದೇವಸ್ಥಾನ ಕೆಡವಲಾಗಿತ್ತು. ಆದರೆ ಮುಸಲ್ಮಾನರಿಂದ ಮಸೀದಿ ಸರ್ವೆಗೆ ಕೋರ್ಟ್ ಹೇಳುತ್ತೆ ಸರ್ವೆ ಮಾಡಿ ಅಂತೇಳಿ ಮಸೀದಿ ಸರ್ವೆಗೆ ಏನು ವಿರೋಧ ವ್ಯಕ್ತಪಡಿಸಿದ್ದಾರೆ. ಅಂದರೆ ಈ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಬಾಬ್ರಿ ಮಸೀದಿ ರಾಮ ಜನ್ಮಭೂಮಿ ಇಶ್ಯೂ ಆಗಿ ಅಲ್ಲಿ ಮಸೀದಿ ಧ್ವಂಸವಾದಾಗ ನರಸಿಂಹರಾವ್ ನೇತೃತ್ವದ ಸರ್ಕಾರ ಒಂದು ಕಾನೂನು ತರುತ್ತೆ. ಸಾವಿರದ ಒಂಬೈನೂರ ನಲವತ್ತೇಳರ ನಂತರ ಯಾವ್ಯಾವ ರೀತಿ ದೇವಸ್ಥಾನ, ಚರ್ಚು ಮತ್ತೊಂದು ಮಗದೊಂದು ಹೆಂಗಿತ್ತೋ ಅದರ ಬಗ್ಗೆ ಯಾರೂ ಸೊಲ್ಲೆತ್ತಬಾರದು, ಅದು ಹಾಗೇ ಇರಬೇಕು. ಅದಕ್ಕೀಗ ಮುಸ್ಲಿಮರು ಏನು ಹೇಳ್ತಾ ಇದ್ದಾರೆ, ಅಂಥ ಒಂದು ಕಾನೂನಿದೆ, ಸಾವಿರದ ಒಂಬೈನೂರ ನಲವತ್ತೇಳರ ಧಾರ್ಮಿಕ ಸ್ಥಳಗಳಿಗೆ ಹಾನಿ ಮಾಡಬಾರ್ದು ಅನ್ನೋಂಥ ಕಾನೂನು ಇದೆಯಲ್ಲ, ಆ ಥರ ಇರಬೇಕಾಗತ್ತೆ. ಆದರೆ ಸುಪ್ರೀಂ ಕೋರ್ಟ್ ಸುಪ್ರೀಂ ಕೋರ್ಟೇ ಹೇಳಿದೆ ಸಾವಿರದ ಒಂಬೈನೂರ ನಲವತ್ತು ಅಂದರೆ ಆ ಕಾನೂನು ಪ್ರಕಾರ ಇದಾಗಿಲ್ಲ ಅಂಥೇಳಿ ಆರೋಪ ಮುಸ್ಲಿಮರದ್ದು. ಓಕೆ, ಇದು Uttar Pradesh sambhal ಅನ್ನುವಂಥ ಊರಲ್ಲಿರುವಂಥ ಒಂದು ಮಸೀದಿ. ಉತ್ತರ ಪ್ರದೇಶದ ಸಂಬಾಲ್ನಲ್ಲಿದೆ ವಿವಾದಿತ ಮಸೀದಿ. ಸಂಬಾಲ್ನ ಜಾಮಿಯಾ ಮಸೀದಿ ಸಂರಕ್ಷಿತ ಸ್ಮಾರಕ, ಕೇಂದ್ರದ ಸಂರಕ್ಷಿತ ಸ್ಮಾರಕ ಪಟ್ಟಿಯಲ್ಲೂ ಇದು ಮಸೀದಿ ಹೆಸರಿದೆ. ಆದರೆ ಇದು ಮಸೀದಿ ಅಲ್ಲ, ದೇಗುಲ. ದೇಗುಲವನ್ನು ಒಡೆದು ಕಟ್ಟಿದ್ದಾರಂತೆ ಹಿಂದೂಗಳ ಏನು ಆಗ್ರಹ. ದೇವಸ್ಥಾನ ಕೆಡವಿ Masjid ನಿರ್ಮಾಣ ಮಾಡಲಾಗಿದೆ ಅಂತೇಳಿ ಹಿಂದೂಗಳು ಹೇಳೋದು. ಆಮೇಲೆ sambhal ನ್ಯಾಯಾಲಯದಲ್ಲಿ ಎಂಟು ಮಂದಿಯಿಂದ ಅರ್ಜಿ ಹೋಗುತ್ತೆ. ಈ ಜ್ಞಾನವ್ಯಾಪಿ ಕೇಸ್ ಇದೆಯಲ್ಲ, ಈ ಕಾಶಿಯ ಜ್ಞಾನವ್ಯಾಪಿ ಕೇಸ್, ಅಲ್ಲೂ ಕೂಡ ಇಂಥ ಇದೇ ಥರದ್ದಲ್ವ. ಜ್ಞಾನವ್ಯಾಪಿ ಕೇಸ್ ವಕೀಲ ಹರಿಶಂಕರ್ ಜೈನ್ ಕೂಡ ಇದರಲ್ಲೂ ಒಬ್ಬರು. ಎಂಟು ಜನ ಏನು ಕಂಪ್ಲೇಂಟ್ ಕೊಡ್ತಾರೆ. ಶತಮಾನಗಳ ಹಿಂದೆ ಇಲ್ಲಿ ಹರಿಹರ ದೇವಾಲಯ ಇತ್ತು ಅಂತೇಳಿ ಅವರು ವಾದ ಮಂಡಿಸ್ತಾರೆ. ವಿಶ್ವಕರ್ಮನು ಹರಿಹರ ಮೂರ್ತಿಯನ್ನು ಸ್ವತಃ ನಿರ್ಮಿಸಿದ್ದ ಅಂತೇಳಿ ವಾದ ಮಂಡಿಸ್ತಾರೆ. ಸಾವಿರದ ಐನೂರ ಇಪ್ಪತ್ತೊಂಬತ್ತರಲ್ಲಿ ಬಾಬರ್ ಸೂಚನೆ ಮೇರೆಗೆ ಇಲ್ಲಿ Masjid ನಿರ್ಮಾಣವಾಯಿತು. ಮಸೀದಿ ನಿರ್ಮಿಸಲು ಹರಿಹರ ದೇವಸ್ಥಾನ ಕೆಡವಲಾಗಿತ್ತು. ಆದರೆ ಮುಸಲ್ಮಾನರಿಂದ ಮಸೀದಿ ಸರ್ವೆಗೆ ಕೋರ್ಟ್ ಹೇಳುತ್ತೆ ಸರ್ವೆ ಮಾಡಿ ಅಂತೇಳಿ ಮಸೀದಿ ಸರ್ವೆಗೆ ಏನು ವಿರೋಧ ವ್ಯಕ್ತಪಡಿಸಿದ್ದಾರೆ. ಅಂದರೆ ಈ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಬಾಬ್ರಿ ಮಸೀದಿ ರಾಮ ಜನ್ಮಭೂಮಿ ಇಶ್ಯೂ ಆಗಿ ಅಲ್ಲಿ ಮಸೀದಿ ಧ್ವಂಸವಾದಾಗ ನರಸಿಂಹರಾವ್ ನೇತೃತ್ವದ ಸರ್ಕಾರ ಒಂದು ಕಾನೂನು ತರುತ್ತೆ. ಸಾವಿರದ ಒಂಬೈನೂರ ನಲವತ್ತೇಳರ ನಂತರ ಯಾವ್ಯಾವ ರೀತಿ ದೇವಸ್ಥಾನ, ಚರ್ಚು ಮತ್ತೊಂದು ಮಗದೊಂದು ಹೆಂಗಿತ್ತೋ ಅದರ ಬಗ್ಗೆ ಯಾರೂ ಸೊಲ್ಲೆತ್ತಬಾರದು, ಅದು ಹಾಗೇ ಇರಬೇಕು. ಅದಕ್ಕೀಗ ಮುಸ್ಲಿಮರು ಏನು ಹೇಳ್ತಾ ಇದ್ದಾರೆ, ಅಂಥ ಒಂದು ಕಾನೂನಿದೆ, ಸಾವಿರದ ಒಂಬೈನೂರ ನಲವತ್ತೇಳರ ಧಾರ್ಮಿಕ ಸ್ಥಳಗಳಿಗೆ ಹಾನಿ ಮಾಡಬಾರ್ದು ಅನ್ನೋಂಥ ಕಾನೂನು ಇದೆಯಲ್ಲ, ಆ ಥರ ಇರಬೇಕಾಗತ್ತೆ. ಆದರೆ ಸುಪ್ರೀಂ ಕೋರ್ಟ್ ಸುಪ್ರೀಂ ಕೋರ್ಟೇ ಹೇಳಿದೆ ಸಾವಿರದ ಒಂಬೈನೂರ ನಲವತ್ತು ಅಂದರೆ ಆ ಕಾನೂನು ಪ್ರಕಾರ ಇದಾಗಿಲ್ಲ ಅಂಥೇಳಿ ಆರೋಪ ಮುಸ್ಲಿಮರದ್ದು. ಓಕೆ, ಇದು Uttar Pradesh sambhal ಅನ್ನುವಂಥ ಊರಲ್ಲಿರುವಂಥ ಒಂದು ಮಸೀದಿ. Uttar Pradesh ದ ಸಂಬಾಲ್ನಲ್ಲಿದೆ ವಿವಾದಿತ ಮಸೀದಿ. ಸಂಬಾಲ್ನ ಜಾಮಿಯಾ ಮಸೀದಿ ಸಂರಕ್ಷಿತ ಸ್ಮಾರಕ, ಕೇಂದ್ರದ ಸಂರಕ್ಷಿತ ಸ್ಮಾರಕ ಪಟ್ಟಿಯಲ್ಲೂ ಇದು ಮಸೀದಿ ಹೆಸರಿದೆ. ಆದರೆ ಇದು ಮಸೀದಿ ಅಲ್ಲ, ದೇಗುಲ. ದೇಗುಲವನ್ನು ಒಡೆದು ಕಟ್ಟಿದ್ದಾರಂತೆ ಹಿಂದೂಗಳ ಏನು ಆಗ್ರಹ. ದೇವಸ್ಥಾನ ಕೆಡವಿ Masjid ನಿರ್ಮಾಣ ಮಾಡಲಾಗಿದೆ ಅಂತೇಳಿ ಹಿಂದೂಗಳು ಹೇಳೋದು. ಆಮೇಲೆ sambhal ನ್ಯಾಯಾಲಯದಲ್ಲಿ ಎಂಟು ಮಂದಿಯಿಂದ ಅರ್ಜಿ ಹೋಗುತ್ತೆ. ಈ ಜ್ಞಾನವ್ಯಾಪಿ ಕೇಸ್ ಇದೆಯಲ್ಲ, ಈ ಕಾಶಿಯ ಜ್ಞಾನವ್ಯಾಪಿ ಕೇಸ್, ಅಲ್ಲೂ ಕೂಡ ಇಂಥ ಇದೇ ಥರದ್ದಲ್ವ. ಜ್ಞಾನವ್ಯಾಪಿ ಕೇಸ್ ವಕೀಲ ಹರಿಶಂಕರ್ ಜೈನ್ ಕೂಡ ಇದರಲ್ಲೂ ಒಬ್ಬರು. ಎಂಟು ಜನ ಏನು ಕಂಪ್ಲೇಂಟ್ ಕೊಡ್ತಾರೆ. ಶತಮಾನಗಳ ಹಿಂದೆ ಇಲ್ಲಿ ಹರಿಹರ ದೇವಾಲಯ ಇತ್ತು ಅಂತೇಳಿ ಅವರು ವಾದ ಮಂಡಿಸ್ತಾರೆ. ವಿಶ್ವಕರ್ಮನು ಹರಿಹರ ಮೂರ್ತಿಯನ್ನು ಸ್ವತಃ ನಿರ್ಮಿಸಿದ್ದ ಅಂತೇಳಿ ವಾದ ಮಂಡಿಸ್ತಾರೆ. ಸಾವಿರದ ಐನೂರ ಇಪ್ಪತ್ತೊಂಬತ್ತರಲ್ಲಿ ಬಾಬರ್ ಸೂಚನೆ ಮೇರೆಗೆ ಇಲ್ಲಿ Masjid ನಿರ್ಮಾಣವಾಯಿತು. ಮಸೀದಿ ನಿರ್ಮಿಸಲು ಹರಿಹರ ದೇವಸ್ಥಾನ ಕೆಡವಲಾಗಿತ್ತು. ಆದರೆ ಮುಸಲ್ಮಾನರಿಂದ ಮಸೀದಿ ಸರ್ವೆಗೆ ಕೋರ್ಟ್ ಹೇಳುತ್ತೆ ಸರ್ವೆ ಮಾಡಿ ಅಂತೇಳಿ ಮಸೀದಿ ಸರ್ವೆಗೆ ಏನು ವಿರೋಧ ವ್ಯಕ್ತಪಡಿಸಿದ್ದಾರೆ. ಅಂದರೆ ಈ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಬಾಬ್ರಿ ಮಸೀದಿ ರಾಮ ಜನ್ಮಭೂಮಿ ಇಶ್ಯೂ ಆಗಿ ಅಲ್ಲಿ ಮಸೀದಿ ಧ್ವಂಸವಾದಾಗ ನರಸಿಂಹರಾವ್ ನೇತೃತ್ವದ ಸರ್ಕಾರ ಒಂದು ಕಾನೂನು ತರುತ್ತೆ. ಸಾವಿರದ ಒಂಬೈನೂರ ನಲವತ್ತೇಳರ ನಂತರ ಯಾವ್ಯಾವ ರೀತಿ ದೇವಸ್ಥಾನ, ಚರ್ಚು ಮತ್ತೊಂದು ಮಗದೊಂದು ಹೆಂಗಿತ್ತೋ ಅದರ ಬಗ್ಗೆ ಯಾರೂ ಸೊಲ್ಲೆತ್ತಬಾರದು, ಅದು ಹಾಗೇ ಇರಬೇಕು. ಅದಕ್ಕೀಗ ಮುಸ್ಲಿಮರು ಏನು ಹೇಳ್ತಾ ಇದ್ದಾರೆ, ಅಂಥ ಒಂದು ಕಾನೂನಿದೆ, ಸಾವಿರದ ಒಂಬೈನೂರ ನಲವತ್ತೇಳರ ಧಾರ್ಮಿಕ ಸ್ಥಳಗಳಿಗೆ ಹಾನಿ ಮಾಡಬಾರ್ದು ಅನ್ನೋಂಥ ಕಾನೂನು ಇದೆಯಲ್ಲ, ಆ ಥರ ಇರಬೇಕಾಗತ್ತೆ. ಆದರೆ ಸುಪ್ರೀಂ ಕೋರ್ಟ್ ಸುಪ್ರೀಂ ಕೋರ್ಟೇ ಹೇಳಿದೆ ಸಾವಿರದ ಒಂಬೈನೂರ ನಲವತ್ತು ಅಂದರೆ ಆ ಕಾನೂನು ಪ್ರಕಾರ ಇದಾಗಿಲ್ಲ ಅಂಥೇಳಿ ಆರೋಪ ಮುಸ್ಲಿಮರದ್ದು. ಓಕೆ.
ಇದು Uttar Pradesh sambhal ಅನ್ನುವಂಥ ಊರಲ್ಲಿರುವಂಥ ಒಂದು ಮಸೀದಿ. Uttar Pradesh ದ ಸಂಬಾಲ್ನಲ್ಲಿದೆ ವಿವಾದಿತ ಮಸೀದಿ. ಸಂಬಾಲ್ನ ಜಾಮಿಯಾ ಮಸೀದಿ ಸಂರಕ್ಷಿತ ಸ್ಮಾರಕ, ಕೇಂದ್ರದ ಸಂರಕ್ಷಿತ ಸ್ಮಾರಕ ಪಟ್ಟಿಯಲ್ಲೂ ಇದು ಮಸೀದಿ ಹೆಸರಿದೆ. ಆದರೆ ಇದು ಮಸೀದಿ ಅಲ್ಲ, ದೇಗುಲ. ದೇಗುಲವನ್ನು ಒಡೆದು ಕಟ್ಟಿದ್ದಾರಂತೆ ಹಿಂದೂಗಳ ಏನು ಆಗ್ರಹ. ದೇವಸ್ಥಾನ ಕೆಡವಿ Masjid ನಿರ್ಮಾಣ ಮಾಡಲಾಗಿದೆ ಅಂತೇಳಿ ಹಿಂದೂಗಳು ಹೇಳೋದು. ಆಮೇಲೆ sambhal ನ್ಯಾಯಾಲಯದಲ್ಲಿ ಎಂಟು ಮಂದಿಯಿಂದ ಅರ್ಜಿ ಹೋಗುತ್ತೆ. ಈ ಜ್ಞಾನವ್ಯಾಪಿ ಕೇಸ್ ಇದೆಯಲ್ಲ, ಈ ಕಾಶಿಯ ಜ್ಞಾನವ್ಯಾಪಿ ಕೇಸ್, ಅಲ್ಲೂ ಕೂಡ ಇಂಥ ಇದೇ ಥರದ್ದಲ್ವ. ಜ್ಞಾನವ್ಯಾಪಿ ಕೇಸ್ ವಕೀಲ ಹರಿಶಂಕರ್ ಜೈನ್ ಕೂಡ ಇದರಲ್ಲೂ ಒಬ್ಬರು. ಎಂಟು ಜನ ಏನು ಕಂಪ್ಲೇಂಟ್ ಕೊಡ್ತಾರೆ. ಶತಮಾನಗಳ ಹಿಂದೆ ಇಲ್ಲಿ ಹರಿಹರ ದೇವಾಲಯ ಇತ್ತು ಅಂತೇಳಿ ಅವರು ವಾದ ಮಂಡಿಸ್ತಾರೆ. ವಿಶ್ವಕರ್ಮನು ಹರಿಹರ ಮೂರ್ತಿಯನ್ನು ಸ್ವತಃ ನಿರ್ಮಿಸಿದ್ದ ಅಂತೇಳಿ ವಾದ ಮಂಡಿಸ್ತಾರೆ. ಸಾವಿರದ ಐನೂರ ಇಪ್ಪತ್ತೊಂಬತ್ತರಲ್ಲಿ ಬಾಬರ್ ಸೂಚನೆ ಮೇರೆಗೆ ಇಲ್ಲಿ Masjid ನಿರ್ಮಾಣವಾಯಿತು. ಮಸೀದಿ ನಿರ್ಮಿಸಲು ಹರಿಹರ ದೇವಸ್ಥಾನ ಕೆಡವಲಾಗಿತ್ತು. ಆದರೆ ಮುಸಲ್ಮಾನರಿಂದ ಮಸೀದಿ ಸರ್ವೆಗೆ ಕೋರ್ಟ್ ಹೇಳುತ್ತೆ ಸರ್ವೆ ಮಾಡಿ ಅಂತೇಳಿ, ಮಸೀದಿ ಸರ್ವೆಗೆ ಏನು ವಿರೋಧ ವ್ಯಕ್ತಪಡಿಸಿದ್ದಾರೆ. ಅಂದರೆ ಈ ಸಾವಿರದ ಒಂಬೈನೂರ ತೊಂಬತ್ತೊಂದರಲ್ಲಿ ಬಾಬ್ರಿ ಮಸೀದಿ ರಾಮ ಜನ್ಮಭೂಮಿ ಇಶ್ಯೂ ಆಗಿ ಅಲ್ಲಿ ಮಸೀದಿ ಧ್ವಂಸವಾದಾಗ ನರಸಿಂಹರಾವ್ ನೇತೃತ್ವದ ಸರ್ಕಾರ ಒಂದು ಕಾನೂನು ತರುತ್ತೆ. ಸಾವಿರದ ಒಂಬೈನೂರ ನಲವತ್ತೇಳರ ನಂತರ ಯಾವ್ಯಾವ ರೀತಿ ದೇವಸ್ಥಾನ, ಚರ್ಚು ಮತ್ತೊಂದು ಮಗದೊಂದು ಹೆಂಗಿತ್ತೋ ಅದರ ಬಗ್ಗೆ ಯಾರೂ ಸೊಲ್ಲೆತ್ತಬಾರದು, ಅದು ಹಾಗೇ ಇರಬೇಕು. ಅದಕ್ಕೀಗ ಮುಸ್ಲಿಮರು ಏನು ಹೇಳ್ತಾ ಇದ್ದಾರೆ, ಅಂಥ ಒಂದು ಕಾನೂನಿದೆ, ಸಾವಿರದ ಒಂಬೈನೂರ ನಲವತ್ತೇಳರ ಧಾರ್ಮಿಕ ಸ್ಥಳಗಳಿಗೆ ಹಾನಿ ಮಾಡಬಾರ್ದು ಅನ್ನೋಂಥ ಕಾನೂನು ಇದೆಯಲ್ಲ, ಆ ಥರ ಇರಬೇಕಾಗತ್ತೆ. ಆದರೆ ಸುಪ್ರೀಂ ಕೋರ್ಟ್ ಸುಪ್ರೀಂ ಕೋರ್ಟೇ ಹೇಳಿದೆ ಸಾವಿರದ ಒಂಬೈನೂರ ನಲವತ್ತು ಅಂದರೆ ಆ ಕಾನೂನು ಪ್ರಕಾರ ಇದಾಗಿಲ್ಲ ಅಂಥೇಳಿ ಆರೋಪ ಮುಸ್ಲಿಮರದ್ದು. ಓಕೆ.